ಹಾಯ್ ಗಾಯ್ಸ್, ನಮಸ್ತೆ, welcome back to my YouTube channel. ನಾನು ಡೈರೆಕ್ಟಾಗಿ ವಿಷಯಕ್ಕೆ ಬಂದ್ಬಿಡ್ತೀನಿ. ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ ನಾನು, ನನಗೆ ಒಂದು ಗುಡ್ ನ್ಯೂಸ್ ಇದೆ ಅಂತ. ಸೊ ಬೇರೆಯವ್ರಿಗೆ ಅದು ಗುಡ್ ನ್ಯೂಸ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ನನಗಂತೂ ಅದು ಗುಡ್ ನ್ಯೂಸ್. ಏಕೆಂದರೆ ಅದಕ್ಕೋಸ್ಕರ ತುಂಬ ದಿವಸದಿಂದ ನಾನು ವೆಯ್ಟ್ ಮಾಡ್ತಾ ಇದ್ದೆ ಮಾಡ್ತಾ ಇದ್ದೆ ಅಂತಂದರೆ ಹೇಳೋಕ್ಕಾಗಲ್ಲ ನಾನು ಎಷ್ಟು ವೆಯ್ಟ್ ಮಾಡ್ತಾ ಇದ್ದೆ ಅಂತ. ಸೊ ಫೈನಲಿ ಅದು ನನ್ನ ಕೈ ಬಗ್ಗೆ ಒಂದು ತಲುಪಿದೆ. ಅದೇನಪ್ಪ ಅಂತಂದರೆ, ಸೊ ಗೂಗಲ್ ಆ್ಯಡ್ಸೆನ್ಸಿಂದ pin ಬಂತು. ಫಸ್ಟ್ ಅಟೆಂಪ್ಟಲ್ಲೇ ಬಂತು. ಅದು ನನಗೆ ನಿಜವಾಗ್ಲೂ ಆಶ್ಚರ್ಯ ಆಗಿರೋದು. ನಾನೇನು ಅಂದ್ಕೊಂಬಿಟ್ಟಿದ್ದೆ ಅಂತಂದರೆ, ಆ್ಯಕ್ಚುಲಿ ನನ್ನ ಲೈಫಲ್ಲಿ ನನಗೆ ಆಗಿರೋ ಅನುಭವದ ಪ್ರಕಾರ ಯಾವುದು ನನಗೆ ಈಸಿಯಾಗಿ ಸಿಕ್ಕೇ ಇಲ್ಲ ಇಲ್ಲಿ ತನಕ. ನನ್ನ ಎಜುಕೇಷನ್ ಆಗಿರ್ಬೋದು, ನನ್ನ ಜಾಬ್ ಆಗಿರ್ಬೋದು, ನಂದು ಮದುವೆ ಆಗಿರ್ಬೋದು, ಮಗು ಆಗಿರ್ಬೋದು, ಪ್ರತಿಯೊಂದು ಕೂಡ ಸ್ಟ್ರಗಲ್ ಮಾಡಿನೇ ನಾನು ತೊಗೊಂಡಿರೋದು. ಈಸಿಯಾಗಂತ ನನಗೆ ಯಾವುದೂ ಸಿಕ್ಕಿಲ್ಲ. ಬ ನನ್ಗೆ ಯಾವುದೇ ಒಂದು ಕೆಲಸ ಆಗಬೇಕು ಅಂತಂದ್ರೂ ಬರೀ ಅಡೆತಡೆಗಳೇ ಆಗ್ತಾ ಇರುತ್ತೆ ಹೊರತು, ಮಾಡಿದ ತಕ್ಷಣ, ಪ್ರಯತ್ನ ಪಟ್ಟಿದ ತಕ್ಷಣ ನನಗೆ ಇಲ್ಲಿ ತನಕ ಯಾವುದೂ ಕೂಡ ಸಿಕ್ಕಿಲ್ಲ ನನಗೆ. ಸೊ ಅದೇ ಥರ ಇದು ಅಂತ ಅಂದ್ಕೊಂಬಿಟ್ಟಿದ್ದೆ. ಯಾಕೆ ಅಂತಂದರೆ, ನಾನು ಗೂಗಲ್ ಪಿನ್ಗೆ ಅಪ್ಲೈ ಮಾಡಿದ್ದಿದ್ದು ಸೆಪ್ಟೆಂಬರ್ ಇಪ್ಪತ್ತೊಂದನೇ ತಾರೀಕು, ಆಯಿತಾ? ತ್ರೀ ವೀಕ್ಸ್ ತನಕ ಬರಲಿಲ್ಲ ಅಂತಂದರೆ ನಾವು ಮತ್ತೆ ಹೊಸ ಪಿನ್ಗೆ ಅಪ್ಲೈ ಮಾಡಬೇಕಾಗುತ್ತೆ. ಸೊ ತ್ರೀ ವೀಕ್ಸ್ ಆಯಿತು. ನನಗೆ ಇದು ಬಂದಿದ್ದು ಯಾವತ್ತು ಅಂತಂದರೆ ಇಪ್ಪತ್ತೊಂಬತ್ತನೇ ತಾರೀಕು ಹನ್ನೊಂದು ಇಲ್ಲಿ ಹಾಕಿದೆ ಡೆಲಿವರ್ಡ್ ಆಗಿರೋದು. ಬಟ್ ನನಗೆ ಬಂದು ಪೋಸ್ಟಿಂದ ನನಗೆ ಬಂದು ಕೈ ಸೇರಿದ್ದು ಮೊನ್ನೆ, ಆಯಿತಾ? ಇವತ್ತು ಭಾನುವಾರ, ನನಗೆ ಅದು ಬಂದು ಸೇರಿದ್ದು ಶುಕ್ರವಾರ ಬೆಳಿಗ್ಗೆ ಬಂತು. ಸುಮಾರು ದಿವಸ ಆಗೋಯ್ತು, ಹತ್ತತ್ರ ಇಪ್ಪತ್ತಿನ ಇಪ್ಪತ್ತೈದು ದಿನನೇ ಆಗೋ ಆಗೋಗ್ಬಿಟ್ಟಿದೆ. ಇನ್ನೂ ಯಾಕೆ ಬರಲಿಲ್ಲ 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 ಅಂತ ನಾನು ವೆಯ್ಟ್ ಮಾಡ್ತಾಯಿದ್ದೀನಿ. ಸೊ ತ್ರೀ ವೀಕ್ಸ್ ಆಯ್ತಲ್ಲ, ನಾನು ಅಂದ್ಕೊಂಬಿಟ್ಟೆ, ಹ್ಞೂ ಬರಲ್ಲ ಇದು, ನನಗೆ ಯಾವ್ದು ತಾನೇ ಈಸಿಯಾಗಿ ಸಿಕ್ಕಿದೆ, ಸೊ ಇನ್ನೊಂದ್ಸಲಿ ಟ್ರೈ ಮಾಡಬೇಕಾಗತ್ತೆ ಅಂತ ಅಂದ್ಕೊಂಡು ಬಿಟ್ಬಿಟ್ಟಿದ್ದೆ. ಅದ್ರ ಆಸೆ ಬಿಟ್ಬಿಟ್ಟಿದ್ದೆ, ಬಿಡು, ಹಿಂಗೆ ಮಣಿಯವ್ರ ಊರಿಗೆ ಹೋಗ್ಬೇಕಿತ್ತಲ್ಲ, ಊರಿಂದ ಬಂದಮೇಲೆ ನೋಡ್ಕೊಳ್ಳೋಣ ಅದೆಲ್ಲ ಅಂತ ಅಂದ್ಬಿಟ್ಟು ಸುಮ್ಮನಾಗ್ಬಿಟ್ಟಿದ್ದೆ. ಆಮೇಲೆ ನನ್ನ ತಲೆಯಲ್ಲಿ ಇನ್ನೂ ಒಂದು ಥಾಟ್ ಏನಿತ್ತು ಅಂದರೆ, ನೋಡೋಣ ಇದೊಂದು ತಿಂಗಳು ನೋಡ್ಬಿಡೋಣ, ಯಾಕಂದರೆ ರೂರಲ್ಗೆ ಬರೋದು, ಹಳ್ಳಿಗಳಿಗೆ ಬರೋದು ಸ್ವಲ್ಪ ಲೇಟ್ ಆಗುತ್ತೆ ಅಂತಲೂ ನಾನು ಕೇಳಿದ್ದೆ. ಸೊ ನೋಡೋಣ ಇದೊಂದು ತಿಂಗಳು ವೆಯ್ಟ್ ಮಾಡಿಬಿಡೋಣ. ಯಾಕೆ ಅಂತಂದರೆ ಹಂಡ್ರೆಡ್ ಡಾಲರ್ಸ್ ಕಂಪ್ಲೀಟ್ ಆಗದೆ ನಾನು ಅಮೌಂಟ್ನ ಡ್ರಾ ಮಾಡೋಕ್ಕಾಗಲ್ಲ. ಸೊ ಇದನ್ನು ಫಸ್ಟೇ ನಾನು ಅಪ್ಲೈ ಮಾಡಿಬಿಟ್ಟು ತಗೊಂಡು ಏನು ಮಾಡಬೇಕಲ್ವಾ? ಸೊ ವೆಯ್ಟ್ ಮಾಡೋಣ, ಸುಮ್ಮ ಪದೇ ಪದೇ ಏನಕ್ಕೆ, ಯಾಕಂದರೆ ನಮಗಿರೋದೇ ತ್ರೀ ಚಾನ್ಸ್, ಮೂರೇ ಚಾನ್ಸ್ ಇರೋದು. ಮೂರು ಚಾನ್ಸು ಆಗೋಯ್ತು ಅಂತ ಅಂದರೆ ಏನೋ ಇಮೇಲಿಂದ ಏನೋ ಕಳಿಸ್ತಾರಂತೆ, ಬಟ್ ಅದು ಹೆಂಗೆ ಏನು ಪ್ರೊಸೆಸ್ ನನಗೆ ಗೊತ್ತಿಲ್ಲ. ಅದೆಲ್ಲ ಮಾಡ್ಕೊಳ್ಳೋ ಬದಲು ಸೊ ಸುಮ್ಮನೆ ಯಾಕೆ ರಿಸ್ಕ್ ತಗೊಳ್ಳೋದು, ಬಿಡು ಇರಲಿ, ಇನ್ನೂ ಇದೊಂದು ತಿಂಗಳು ವೆಯ್ಟ್ ಮಾಡೋಣ, ಈ ತಿಂಗಳು ಪೂರ್ತಿ ಬಂದಿಲ್ಲ ಅಂತಂದರೆ ನೆಕ್ಸ್ಟ್ ಟೈಮ್ ಅಪ್ಲೈ ಮಾಡ್ಕೊಂಡ್ರಾಯ್ತು ಅಂತ ಅಂದ್ಬಿಟ್ಟು ಸುಮ್ಮನೆ ಆಗಿಬಿಟ್ಟಿದೆ. ಸೊ ಯಾವತ್ತು ಅಂತಂದರೆ, ನಾವು ಪಾಪುಗೆ ಮುಡಿ ಮಾಡಿಸಿದ್ವಲ್ಲ, ಬೆಟ್ಟಕ್ಕೆ ಹೋಗಿದ್ವಿ, ಬೆಟ್ಟದಲ್ಲಿ ಕೂತಿದ್ದೆ ನಾನು. ಅಷ್ಟರಲ್ಲಿ ನನಗೆ ಕಾಲ್ ಬಂತು. ಅವಾಗ ಫೋನ್ ಮಾಡಿ ಹೇಳಿದ್ರು, ಹಿಂಗೆ ಹಿಂಗೆ ಏನೋ ಯೂಟ್ಯೂಬ್ನಿಂದ ಏನೋ ಬಂದಿದೆ ಅಂತ ಹೇಳಿದ್ರು. ಸೊ ಅಲ್ಲೇ ನನಗೆ ಫುಲ್ಲು ಖುಷಿ ಆಗೋಯ್ತು. ದೇವಸ್ಥಾನಕ್ಕೆ ಕಾಲು ಇಟ್ಟಿದ ತಕ್ಷಣ ಒಂದು ಗುಡ್ ನ್ಯೂಸ್ ಬಂತಲ್ಲಪ್ಪ ಅಂತ ಫುಲ್ಲು ಖುಷಿ ಆಗಿಬಿಟ್ಟೆ ನಾನು. ಸೊ ನಂದು ಸ್ಟಾರ್ಟಿಂಗಿಂದ ಅಂದರೆ ಇದನ್ನು ಪೂರ್ತಿ ವೀಡಿಯೋ ನೋಡಿ, ಓಕೆನಾ? ಯಾರೆಲ್ಲ ಯೂಟ್ಯೂಬರ್ಸ್ ಇದ್ದೀರಾ, ಎಸ್ಪೆಷಲಿ ಯೂಟ್ಯೂಬರ್ಸ್ಗೆ, ಆಯಿತಾ? ಯೂಟ್ಯೂಬರ್ಸ್ ಇದ್ದೀರಾ ಮತ್ತು ಯೂಟ್ಯೂಬ್ ಚಾನಲ್ ಯಾರು ಓಪನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಅವರು ಈ ವಿಡಿಯೋನ ಸ್ಕಿಪ್ ಮಾಡದೆ ಕಂಪ್ಲೀಟ್ ವಿಡಿಯೋ ನೋಡಿ. ನಿಮಗೆ ಖಂಡಿತ ಇದು ಯೂಸ್ಫುಲ್ ಆಗುತ್ತೆ. ಸೊ ನಾನೇನು ತಪ್ಪು ಮಾಡಿದೆ, ನೀವೇನು ತಪ್ಪು ಮಾಡ್ತೀರಾ, ಏನು ಮಾಡಬಾರ್ದು, ಅದೆಲ್ಲ ನಾನು ನಿಮಗೆ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ ನಿಮ್ಮ ಹತ್ರ. ಫಸ್ಟ್ ಸ್ಟೆಪ್ ಏನಪ್ಪ ಅಂತಂದರೆ ಮಾನಿಟೈಸೇಷನ್ ಆಯಿತು, ಆಯಿತಾ? ನಂದು ಮಾನಿಟೈಸೇಷನ್ ಆಗಿದ್ದು ಯಾವಾಗ ಅಂತಂದರೆ ಸೆಪ್ಟೆಂಬರ್ ತಿಂಗಳ ಲಾಸ್ಟ್ ವೀಕಲ್ಲಿ ನಂದು ಚಾನಲ್ ಮಾನಿಟೈಸೇಷನ್ ಆಯಿತು. ಅದಾದಮೇಲೆ ನೆಕ್ಸ್ಟ್ ಸ್ಟೆಪ್ ಏನು ಮಾಡಬೇಕಿರೋದು ಅಂತಂದರೆ ನಾವು ಟ್ಯಾಕ್ಸ್ ಫಾರ್ಮ್ ಎಲ್ಲ ಫಿಲ್ ಮಾಡಬೇಕು. ಅಂದರೆ ಅದೇನು ಅರ್ಜೆಂಟ್ ಇಲ್ಲ, ಆಮೇಲೆ ಬೇಕಿದ್ರೂ ಮಾಡ್ಕೊಬೋದು. ಬಟ್ ನಾನು ಏನೇನು ಪ್ರೊಸೆಸ್ ಇರುತ್ತೋ ಅದು ಮಾಡ್ಕೊಂಬಂದ್ಬಿಟ್ಟೆ. U S tax form fill ಮಾಡಬೇಕು, ಅದನ್ನು ಕೂಡ ಫಿಲ್ ಮಾಡಿ ಆಯಿತು. ಅದಾದಮೇಲೆ ಟೆನ್ ಡಾಲರ್ಸ್ ನಾವು ಕಂಪ್ಲೀಟ್ ಮಾಡಬೇಕು. ಟೆನ್ ಡಾಲರ್ಸ್ ಕಂಪ್ಲೀಟ್ ಆದಮೇಲೆ ನಮಗೆ I D verification ಮಾಡೋದಿರುತ್ತೆ. I D verification ಮಾಡಿಬಿಟ್ಟು ಅದಾದಮೇಲೆ ನಾವು ಗೂಗಲ್ ಪಿನ್ಗೆ ಅಪ್ಲೈ ಮಾಡಬೇಕು. ಹತ್ತು ಡಾಲರ್ ಕಂಪ್ಲೀಟ್ ಆದಮೇಲೆ ನಮಗೆ ಈ ಒಂದು ಆ್ಯಡ್ಸೆನ್ಸ್ ಪಿನ್ ಬರೋದು. ನಾನು ಆಮೇಲೆ ಓಪನ್ ಮಾಡ್ತೀನಿ, ಇನ್ನೂ ಓಪನ್ ಮಾಡಿಲ್ಲ, ಆಮೇಲೆ ಓಪನ್ ಮಾಡಿ ತೋರಿಸ್ತೀನಿ ನಾನು ನಿಮಗೆ. ಸೊ ಅದು ಬರೋದು ನಮಗೆ ಯಾವಾಗ ಅಂತಂದರೆ ಟೆನ್ ಡಾಲರ್ಸ್ ಕಂಪ್ಲೀಟ್ ಆದಮೇಲೆ. ಅದಕ್ಕೂ ಮುಂಚೆ ನಾವು ಮಾಡಬೇಕಿರೋದು I D verification, ಓಕೆನಾ? ನಾವು ಆ ಮಾನಿಟೈಸೇಷನ್ಗೆ ಅಪ್ಲೈ ಮಾಡ್ತೀವಲ್ವ, ಆವಾಗ ಅಡ್ರೆಸ್ ಎಲ್ಲ ನಾವು ಕರೆಕ್ಟಾಗಿ ಕೊಟ್ಟಿರಬೇಕು, ಆಯಿತಾ? ನಾನು ಆವಾಗ ಯಾವ ಅಡ್ರೆಸ್ ಕೊಟ್ಟಿದ್ದೆ ಅಂತ ಅಂದರೆ, ಯಾರೋ ಇದೇ ಥರ ಯೂಟ್ಯೂಬರ್ ಯಾರೋ ಹೇಳಿದ್ರು, ಅದನ್ನು ನಾನು ಕೇಳಿ ತಪ್ಪು ಮಾಡಿದೆ ಆ್ಯಕ್ಚುಲಿ. ಸೊ ಅದು ಮಾಡಬೇಕಾದ್ರೆ ನಾನೇನು ಮಾಡಿದೆ, ಆಧಾರ್ ಕಾರ್ಡಲ್ಲಿರೋ ಅಡ್ರೆಸ್ಸೇ ಕೊಡಬೇಕು ಅಂತ ಅವ್ರು ಹೇಳ್ತಿದ್ರು. ಹಂಗಾಗಿ ನಾನು ನಿಜ ಅಂತ ಅಂದ್ಕೊಂಡು ಆಧಾರ್ ಕಾರ್ಡಲ್ಲಿರೋ ಅಡ್ರೆಸ್ನೇ ಹಾಕಿದೆ. ನಂದು ಆಧಾರ್ ಕಾರ್ಡ್ ಇರೋದು ಆ್ಯಕ್ಚುಲಿ ಅಡ್ರೆಸ್ ಇರೋದು ಬಂದು ತಮಿಳ್ನಾಡ್ದು, ಆಯಿತಾ? ಅಂದರೆ ಮಣಿಯವರ ಮನೆ ಅಡ್ರೆಸ್ಸು ನಂದು ಆಧಾರ್ ಕಾರ್ಡ್ ಇರೋದು, ಕರ್ನಾಟಕದ ಆಧಾರ್ ಕಾರ್ಡ್ ಇಲ್ಲ ನನ್ನ ಹತ್ರ. ಸೊ ನಾನು ಆ ಆಧಾರ್ ಕಾರ್ಡನ್ನ ಹಾಕಿದ್ನ. ಆಮೇಲೆ ಏನು ಮಾಡಿದೆ, ನೆಕ್ಸ್ಟ್ ಬರೋದು ಟ್ಯಾಕ್ಸ್ ಫಾರ್ಮ್ ಫಿಲ್ ಮಾಡಬೇಕು. ನನಗೆ ಗೊತ್ತಿಲ್ಲ, ಅದಕ್ಕೂ ನಾನು ಅದೇ ಅಡ್ರೆಸ್ ಹಾಕಿದೆ. ಸೊ ಅದು ಅಡ್ರೆಸ್ ಹಾಕಿದ್ನ. ಅದಾದಮೇಲೆ ನೆಕ್ಸ್ಟ್ ಬರೋದು I D verification ಮಾಡಬೇಕು. I D verification ಮಾಡಬೇಕು ಅಂತ ಅಂದರೆ ಅದರಲ್ಲಿ ತಗೊಳ್ಳೋವಂಥ documents voter I D, PAN card, D L ಮತ್ತು ಪಾಸ್ಪೋರ್ಟ್ ಏನೋ ಇಷ್ಟೇ. ಆಧಾರ್ ಕಾರ್ಡೆಲ್ಲ ಅದು ತಗೊಳ್ಳಲ್ಲ. ಇದಿಷ್ಟರಲ್ಲೇ ನಾವು I D veri I D verification ಮಾಡಬೇಕು. ಸೊ ನಂದು ಟ್ಯಾಕ್ಸ್ ಫಾರ್ಮ್ ಫಿಲ್ ಮಾಡಬೇಕಾದ್ರೆ ಏನಾಗ್ಬಿಟ್ಟಿದೆ ಪ್ರಾಬ್ಲಮ್ ಅಂತ ಅಂದರೆ, ನೇಮ್ ಹಾಕ್ ನೇಮ್ ಹಾಕ್ತೀವಲ್ವ, ಅಲ್ಲಿ ಪೂಜಾ ಬಿ ಪಿ ಸಿಕ್ಸ್ಟೀನ್ ಅಂತ ಬಂದ್ಬಿಟ್ಟಿದೆ. ಆ್ಯಕ್ಚುಲಿ ಅದು ನಂದು ಇಮೇಲು ಆಲ್ರೆಡಿ ಕೀಪ್ಯಾಡಲ್ಲಿ ಅದು ಸೇವ್ ಆಗಿರುತ್ತಲ್ವ, ಬಂದ್ಬಿಟ್ಟಿದೆ. ನಾನು ಚೆಕ್ ಮಾಡ್ಕೊಂಡಿಲ್ಲ, ಅದನ್ನೇ ಕೊಟ್ಬಿಟ್ಟಿದ್ದೀನಿ. ಪೂಜಾ ಬಿ ಪಿ ಸಿಕ್ಸ್ಟೀನ್ ಅಂತ ಟ್ಯಾಕ್ಸ್ ಫಾರ್ಮಲ್ಲಿದೆ. ಇಲ್ಲಿ I D verification ಮಾಡ್ತಾ ಇದ್ದೀನಿ. ನಂದು ಪ್ಯಾನ್ ಕಾರ್ಡಲ್ಲಿ ಪೂಜಾ ಬಿ ಪಿ ಅಂತ ಇದೆ. ಪ್ಯಾನ್ ಕಾರ್ಡದು I D verification ಮಾಡ್ತಾ ಇದ್ದೀನಿ, ಅದು ತೊಗೊತಾ ಇಲ್ಲ, ರಾಂಗ್ ರಾಂಗ್ ಅಂತ ಬರ್ತಾ ಇದೆ. ಯಾಕೆ ಅಂತ ತಲೆ ಕೆಟ್ಟೋಯ್ತು. ಥು, ಎಲ್ಲ ಸರಿಯಾಗಿದೆಯಲ್ಲ, ಇದು ಏನಾಯ್ತಪ್ಪ ಅಂತ ಬ ತಲೆ ಕೆಟ್ಟೋಯ್ತು ನನಗೆ. ಆಮೇಲೆ ಮತ್ತೆ ಎಲ್ಲ ಚೆಕ್ ಮಾಡಿದಾಗ ಅಲ್ಲಿ ಸಿಕ್ಸ್ಟೀನ್ ಅನ್ನೋದೊಂದು ಆ್ಯಡ್ ಆಗಿ ಆ್ಯಡ್ ಆಗಿಬಿಟ್ಟಿತ್ತು. ಆಮೇಲೆ ಮತ್ತೆ ನಾನೇನು ಮಾಡಿದೆ, ಫಾರ್ಮ್ನ ಪೂರ್ತಿ ಡಿಲೀಟೇ ಮಾಡಿಬಿಟ್ಟೆ. ಆ ಫಾರ್ಮ್ನ ಡಿಲೀಟ್ ಮಾಡಿ ಮತ್ತೆ ಹೊಸ ಫಾರ್ಮ್ನ ಅಪ್ಲೈ ಮಾಡಿದೆ. ಯು ಎಸ್ ಫಾರ್ಮ್ನ ಅಪ್ಲೈ ಮಾಡಿ ಅಲ್ಲಿ ಸಿಕ್ಸ್ಟೀನ್ ಅದನ್ನು ತೆಗೆದ್ಬಿಟ್ಟು ಪೂಜಾ ಬಿ ಪಿ ಅಂತ ಕರೆಕ್ಟಾಗಿ ಕೊಟ್ಟ ಮೇಲೆ ಅದು I D verification ಆಯಿತು. I D verification ಆದಮೇಲೆ ನಮಗೆ ಪಿನ್ ಬರೋದು. ಸೊ ಆವಾಗ ನಾವು ಅಡ್ರೆಸ್ ವೆರಿಫಿಕೇಷನ್ ಮಾಡಬೇಕಾಗುತ್ತೆ. ಇದು ಬಂದ ಮೇಲೆ ನಾವು ಅಡ್ರೆಸ್ ವೆರಿಫಿಕೇಷನ್ ಮಾಡೋಕ್ಕಾಗೋದು. ಅದು ಹೇಗೆ ಈ ಪಿನ್ನನ್ನು ನಾವು ಹೇಗೆ ಹಾಕಬೇಕು ಮತ್ತು ಅಡ್ರೆಸ್ ವೆರಿಫಿಕೇಷನ್ ಹೇಗೆ ಮಾಡಬೇಕು ಅದನ್ನು ಕೂಡ ನಾನು ಹೇಳ್ತೀನಿ. ಯಾವಾಗಲೂ ನೀವು I D verification ಮಾಡ್ತೀರಲ್ವ, ಮಾಡಿ ಆದಮೇಲೆ ನೀವು ನಿಮ್ಮ ಪೋಸ್ಟಲ್ ಅಡ್ರೆಸ್ ಇರುತ್ತಲ್ವ, ಅದನ್ನು ಅಲ್ಲಿ ಹಾಕ್ತೀರಲ್ವ ನಿಮ್ಮ ಅಡ್ರೆಸ್ಸನ್ನು. ಯಾರೂ ಕೂಡ ನಿಮ್ಮ ಆಧಾರ್ ಕಾರ್ಡಲ್ಲಿರೋ ಅಡ್ರೆಸ್ಸು ಅಥವಾ ಪಾನ್ ಕಾರ್ಡದು ಅಥವಾ ವೋಟರ್ I ಡಿದು ಹಾಕ್ಬೇಡಿ. ಎಂಥವ್ರು ಹಾಕಬೇಕು ಅಂತಂದರೆ, ಈಗ ನಾನು ನನ್ನ ನಾನು ಪ್ರೆಸೆಂಟ್ ಈಗ ಈ ಊರಲ್ಲಿದ್ದೀನಿ, ಓಕೆನಾ. ನನ್ನ ವೋಟರ್ I D ಮತ್ತು ಪಾನ್ ಕಾರ್ಡ್ ಅಡ್ರೆಸ್ ನಾನು ಪ್ರೆಸೆಂಟ್ ಏನಿದ್ದೀನಿ ಅದೇ ಅಡ್ರೆಸ್ಸಲ್ಲಿದೆ. ಆ ಥರ ಇದ್ದವ್ರು ಮಾತ್ರ ಹಾಕಿ. ಈಗ ಕೆಲವ್ರು ಹೆಂಗಿರುತ್ತೆ, ಕೆಲವ್ರು ಅಡ್ರೆಸ್ ಬಂದು ರೂರಲ್ ಇರುತ್ತೆ, ಆಧಾರ್ ಕಾರ್ಡ್ ಬಂದು ರೂರಲ್ ಅಡ್ರೆಸ್ಸಲ್ಲಿರುತ್ತೆ, ಅವರು ಹೋಗಿ ಬೆಂಗಳೂರಲ್ಲೋ ಅಥವಾ ಮೈಸೂರಲ್ಲೋ ಎಲ್ಲೋ ಒಂದು ಕಡೆ ಸೆಟಲ್ ಆಗಿರ್ತೀರ. ಅಂಥವ್ರು ನೀವು ಅಟ್ ಪ್ರೆಸೆಂಟ್ ಯಾವ ಅಡ್ರೆಸ್ಸಲ್ಲಿ ಇರ್ತೀರಾ ಆ ಅಡ್ರೆಸ್ಸನ್ನೇ ನೀವು ಗೂಗಲ್ ಪಿನ್ಗೆ ಹಾಕಬೇಕು, ಓಕೆನಾ. ಯಾಕಂದರೆ ನೀವು ಹಳ್ಳೀಲಿರೋ ಅಡ್ರೆಸ್ ಕೊಟ್ಬಿಡ್ತೀರಾ, ಅಲ್ಲಿ ಪೋಸ್ಟ್ಮನ್ ಬರೋದು, ಅವ್ರಿಗೆ ನೀವು ಸಿಗದೆ ಇರೋದು, ಅದು ವಾಪಸ್ ಹೋಗೋದು, ಹಿಂಗೆಲ್ಲ ಪ್ರಾಬ್ಲಮ್ ಆಗುತ್ತೆ. ಸೊ ನೀವು ಪ್ರೆಸೆಂಟ್ ಇರೋ ಅಡ್ರೆಸ್ ಹಾಕಿದಾಗ ನಿಮಗೆ ಅದು ಪ್ರಾಬ್ಲಮ್ ಆಗಲ್ಲ, ಕರೆಕ್ಟಾಗಿ ನಿಮ್ಮ ಹತ್ರ ಬರುತ್ತೆ. ಮತ್ತು ಇನ್ನೊಂದು ತಪ್ಪು ಏನು ಮಾಡಬಾರ್ದು ಅಂತಂದರೆ, ನೀವು ನಿಮ್ಮ ಮೊಬೈಲ್ ನಂಬರ್ ಹಾಕೋದು ಮರಿತೀರಾ, ಅದನ್ನು ಮಾಡಬೇಡಿ. ತಕ್ಷಣ ಫಸ್ಟ್ ನೀವು ಮಾಡಬೇಕಾಗಿರೋದು ನಿಮ್ಮ ಅಡ್ರೆಸ್ಸಲ್ಲಿ, ಅದಕ್ಕೆ address line one line two ಅಂತ ಇರುತ್ತಲ್ವ, ಅದರಲ್ಲಿ ಕೊನೆಯಲ್ಲಿ ಇವಾಗ ನಿಮ್ಮ ಊರು ಆಯಿತಾ, ನಿಮ್ಮದು ಸ್ಟ್ರೀಟು ಅಥವಾ ನಿಮ್ಮ ಮನೆ ನಂಬರು ಹಾಕ್ತೀರಾ, ಮತ್ತು ನಿಮ್ಮ ಡಿಸ್ಟಿಕ್ಕು, ನಿಮ್ಮದು ಸಿಟಿ ಅದೆಲ್ಲ ಹಾಕಿದ್ಮೇಲೆ ಒಂದು ಕಡೆ ಕಾಂಟ್ಯಾಕ್ಟ್ ಅಂತ ಹಾಕ್ಬಿಡ್ ಬ ಟೈಪ್ ಮಾಡಿ ನಿಮ್ಮದು ಮೊಬೈಲ್ ನಂಬರ್ನ ಹಾಕ್ಬಿಡಿ. ಆವಾಗ ಪೋಸ್ಟ್ಮ್ಯಾನ್ಗೆ ನಿಮ್ಮ ಅಡ್ರೆಸ್ನ ಕಂಡುಹಿಡಿಯೋದು ಸುಲಭ ಆಗುತ್ತೆ. ಅಂದರೆ ನಿಮಗೆ ಅವ್ರ ಅಡ್ರೆಸ್ ಗೊತ್ತಾಗಲಿಲ್ಲ ಅಂತಂದರೆ ನಿಮಗೆ ಕಾಲ್ ಮಾಡ್ತಾರೆ, ನೀವು ಅಡ್ರೆಸ್ ಹೇಳ್ಬೋದು, ಅಥವಾ ನೀವೇ ಹೋಗಿ ಪೋಸ್ಟ್ ಆಫೀಸಲ್ಲಿ ಹೋಗಿ ಕಲೆಕ್ಟ್ ಮಾಡ್ಕೊಬೋದು. ಮೊಬೈಲ್ ನಂಬರ್ ಹಾಕಿಲ್ಲ ಅಂತಂದರೆ ಸಮ್ಟೈಮ್ಸ್ ಪ್ರಾಬ್ಲಮ್ ಆಗುತ್ತೆ. ನನಗೆ ಆ ಥರ ಪ್ರಾಬ್ಲಮ್ ಆಗಿಲ್ಲ, ಯಾಕಂದರೆ ನಮ್ಮೂರಲ್ಲೇ ಪೋಸ್ಟ್ ಆಫೀಸ್ ಇರೋದ್ರಿಂದ ನನಗೇನು ಆ ಥರ ಪ್ರಾಬ್ಲಮ್ ಆಗಲಿಲ್ಲ. ಸೊ ಪ್ರೆಸೆಂಟ್ ಅಡ್ರೆಸ್ ಕೂಡ ನಂದು ಇದೇ ಆಗಿದ್ದರಿಂದ ನನಗೆ ಆ ಪ್ರಾಬ್ಲಮ್ ಏನೂ ಆಗಲಿಲ್ಲ. ನಾನೇನಂತ ಅಂದ್ಕೊಂಬಿಟ್ಟಿದ್ದೀನಿ ಅಂತ ಅಂದರೆ, ನಾವು ಗೂಗಲ್ ಆ್ಯಡ್ಸೆನ್ಸ್ ಓಪ ಕ್ರಿಯೇಟ್ ಮಾಡ್ತೀವಲ್ವ ಅಕೌಂಟು, ಅದು ಆ ಅಡ್ರೆಸ್ಸೇ ಕೊಡಬೇಕು ಅಂತ ಅಂದ್ಕೊಂಬಿಟ್ಟಿದ್ದೀನಿ. ನನಗದು ಅದು ಸ್ವಲ್ಪ ಕನ್ಫ್ಯೂಸ್ ಮಾಡಿಕೊಂಡು ತಲೆ ಕೆಡಿಸ್ಕೊಂಬಿಟ್ಟೆ. ಸೊ ಆ ಥರ ಏನಿಲ್ಲ, ನೀವು ಪ್ರೆಸೆಂಟ್ ಅಡ್ರೆಸ್ ಏನಿದ್ದೀರಾ ಆ ಅಡ್ರೆಸ್ನ ಕೊಡಿ, ಓಕೆನಾ. ಸೊ ಯೂಟ್ಯೂಬರ್ಸ್ ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತೀರಾ ಅವ್ರಿಗೆ ಒಂದಷ್ಟು ಟಿಪ್ಸ್ ಇದೆ ಇಲ್ಲಿ. ಸ್ಟಾರ್ಟಿಂಗಿಂದ ಸಬ್ಸ್ಕ್ರೈಬರ್ಸ್ ಮಾಡಿಸ್ಬೇಕಲ್ವ, ಅಲ್ಲಿಂದ ಹಿಡಿದು ಕೊನೆ ತನಕನೂ ಹೇಳ್ತೀನಿ ನಾನು. ಈಗ ಏನು ಹೇಳಿದೆ ಅದೊಂದು ಟಿಪ್ಸ್ ಆದರೆ, ಇನ್ನೊಂದು ನೀವು ಸುಮಾರು ಜನ ಕೇಳ್ತೀರಾ ಕಮೆಂಟಲ್ಲಿ, ಸಿಸ್ ನಾನು ಕನೆಕ್ಟ್ ಆಗಿದ್ದೀನಿ ನೀವು ಕನೆಕ್ಟ್ ಆಗಿ, ಆ ತಪ್ಪು ಮಾಡಬೇಡಿ. ಯಾಕೆ ಅವ್ರ ಹತ್ರ ಎಲ್ಲ ಸುಮ್ಮನೆ ಕೇಳ್ತೀರಾ? ಅದು ನನ್ನ ಪ್ರಕಾರ ಡೆಡ್ ಸಬ್ಸ್ಕ್ರೈಬರ್ಸ್ ಅವರೆಲ್ಲ. ಇವ ನ ಆ್ಯಕ್ಚು ಅಂದರೆ ನನಗೆ ಯಾರೆಲ್ಲ ಆ ಥರ ಕಮೆಂಟ್ ಮಾಡಿ ಕೇಳಿದಾರೋ ಪಾಪ ನಾನು ಎಲ್ಲರಿಗೂ ಸಬ್ಸ್ಕ್ರೈಬ್ ರಿಟರ್ನ್ ಸಬ್ಸ್ಕ್ರೈಬ್ ಮಾಡಿದ್ದೀನಿ ಆಯಿತಾ. ಬಟ್ ನಾನು ಯಾರನ್ನೂ ಸಬ್ಸ್ಕ್ರೈಬ್ ಮಾಡಿ ಅಂತ ಯೂಟ್ಯೂಬಲ್ಲಿ ಕಮೆಂಟಲ್ಲಿ ನಾನು ಕೇಳಿಲ್ಲ. ಬಟ್ ನನ್ನನ್ನು ಯಾರೆಲ್ಲ ಕೇಳಿದ್ದಾರೆ ಅವರೆಲ್ಲರಿಗೂ ನಾನು ಸಬ್ಸ್ಕ್ರೈಬ್ ಖಂಡಿತ ಮಾಡಿದ್ದೀನಿ. ಯಾಕೆ ಅಂತಂದರೆ ಅವರು ನನ್ನ ಥರನೇ ಹೊಸಬ್ರು, ಅವರು ಬೆಳಿಬೇಕಲ್ವಾ. ಈಗ ನಾನು ಹೆಂಗೆ ನಾನು ಇಂಪ್ರೂವ್ ಆಗಬೇಕು, ನಾನು ಬೆಳಿಬೇಕು, ನಾನು ದುಡ್ಡು ಮಾಡಬೇಕು ಅಂತ ನಾನು ಹೆಂಗೆ ಆಸೆ ಇಟ್ಕೊಂಡಿರ್ತೀನೋ ಪಾಪ ಅವರು ಅದೇ ಥರ ಆಸೆ ಇಟ್ಕೊಂಡಿರ್ತಾರೆ. ಸೊ ಕೇಳ್ತಾರಲ್ವ, ಹಾಗಾಗಿ ನಾನು ಸಬ್ಸ್ಕ್ರೈಬ್ ಮಾಡಿದ್ದೀನಿ. ಆದರೆ ನೀವು ಇವಾಗ ಕೇಳ್ತೀರಾ ಆಯಿತಾ, ಕೆಲವರು ಸಬ್ಸ್ಕ್ರೈಬ್ ಮಾಡ್ಕೋಬೋದು, ಮಾಡ್ಕೊಳ್ದೇನೂ ಇರ್ಬೋದು. ಆಮೇಲೆ ಏನಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡ್ರು ಯಾರೂ ನಿಮ್ಮ ವೀಡಿಯೋಸ್ನ ನೋಡಲ್ಲ. ಈಗ ಒಂದು ಇಪ್ಪತ್ತು ಜನ ಆ ಥರ ಮಾಡ್ಕೊಂಡು ಸಬ್ಸ್ಕ್ರೈಬರ್ ಮಾಡಿಸ್ಕೊಂಡಿರ್ತೀರ, ಅದರಲ್ಲಿ ಇಬ್ಬರು ಮೂರು ಜನ ಅಷ್ಟೇ ನಿಮ್ಮ ವೀಡಿಯೋಸ್ ನೋಡ್ತಾರೆ, ಉಳ್ದವ್ರು ಯಾರೂ ನಿಮ್ಮ ವೀಡಿಯೋಸ್ನ ನೋಡಲ್ಲ. ಯಾಕಂದರೆ ಇದು ನೀವು ಫೋರ್ಸ್ಫುಲ್ಲಿ ಸಬ್ಸ್ಕ್ರೈಬ್ ಮಾಡಿಸಿರೋದು, ಮಾಡಿ ಮಾಡಿ ಅಂತ ಹೇಳಿ ಸಬ್ಸ್ಕ್ರೈಬ್ ಮಾಡಿಸ್ಕೊಂಡಿರೋದ್ರಿಂದ ಅವ್ರು ಯಾರೂ ನಿಮ್ಮ ವೀಡಿಯೋಸ್ನ ನೋಡಲ್ಲ. ಸೊ ನಿಮಗೆ ವ್ಯೂಸ್ ಬರಲ್ಲ. ಇದ್ರ ಈ ಥರ ಎಲ್ಲ ಆದಾಗ ಏನಾಗುತ್ತೆ, ಎಂಗೇಜ್ಮೆಂಟ್ ಹಾಳಾಗುತ್ತೆ. ಎಂಗೇಜ್ಮೆಂಟ್ ಅಂದರೆ ನಾವು ನಮ್ಮ ಪಾರ್ಟ್ನರ್ ಜೊತೆ ರಿಂಗ್ ಹಾಕೊಂಡು ಮಾಡ್ಕೋತೀವಲ್ಲ, ಆ ಎಂಗೇಜ್ಮೆಂಟ್ ಅಲ್ಲ. ವೈ ಟಿ ಸ್ಟುಡಿಯೋದಲ್ಲಿ ತೋರಿಸುತ್ತೆ ನೋಡಿ ಎಂಗೇಜ್ಮೆಂಟ್ ಅಂತ. ಅದೆಲ್ಲ ವ್ಯಾಲ್ಯೂ ಸ್ವಲ್ಪ ಕಮ್ಮಿ ಆಗ್ತಾ ಬರುತ್ತೆ. ಸೊ ಹಂಗಾಗಿ ಅದೆಲ್ಲ ಮಾಡುವಾಗ ಸ್ವಲ್ಪ ನೋಡ್ಕೊಂಡು ಮಾಡ್ಕೊಳ್ಳಿ. ಸೊ ಎಂಥವ್ರಿಗೆ ಅದು ಅವಶ್ಯಕತೆ ಇರುತ್ತೆ ಅಂತಂದರೆ, ಈಗ ತೌಸಂಡ್ ಕಪ್ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡಬೇಕಲ್ವ ಅಂಥವ್ರಿಗೆ ಓಕೆ. ಬಟ್ ತೌಸಂಡ್ ಸಬ್ಸ್ಕ್ರೈಬರ್ಸ್ ಆದಮೇಲೆ ಯಾರೂ ಆ ಥರ ಕೇಳೋಕ್ಕೆ ಹೋಗಬೇಡಿ, ಆಯಿತಾ. ನಿಮ್ಮದು ಕಂಟೆಂಟ್ ಚೆನ್ನಾಗಿದೆಯಾ, ನಿಮ್ಮದು ವೀಡಿಯೋ ಚೆನ್ನಾಗಿದೆಯಾ, ಆಯಿತಾ, ನೀವು ಕರೆಕ್ಟ್ ವೇನಲ್ಲಿ ಮಾತಾಡ್ತಿದ್ದೀರಾ, ಇದೆಲ್ಲ ಕರೆಕ್ಟಾಗಿದ್ದಾಗ ನಾವು ಕೇಳಿಲ್ಲ ಅಂದ್ರೂ ಸಬ್ಸ್ಕ್ರೈಬರ್ಸ್ ತಾನಾಗೆ ಬರ್ತಾರೆ. ಇದೆಲ್ಲ ನೀವು ಚೆನ್ನಾಗಿ ಮಾಡಿ ಸರಿಯಾದ ರೀತಿಲಿ ಮಾಡಿದ್ರೆ ಸಬ್ಸ್ಕ್ರೈಬರ್ಸ್ನ ನಾವು ಹುಡ್ಕೊಂಡೋಗೋ ಅವಶ್ಯಕತೆಯೇ ಇಲ್ಲ, ಅವರೇ ಇಷ್ಟಪಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊತಾರೆ. ಸೊ ಇನ್ನೊಂದೇನು ಅಂತ ಅಂದರೆ, ನಾವು ನಮ್ಮ ರಿಲೇಟಿವ್ಸ್ ಹತ್ರ, ಫ್ರೆಂಡ್ಸ್ ಹತ್ರ, ಎಲ್ಲರ ಹತ್ರನೂ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಪದೇ ಪದೇ ದಯವಿಟ್ಟು ಯಾರ ಹತ್ರನೂ ಕೇಳೋಕೆ ಹೋಗ್ಬೇಡಿ. ನಾನಂತೂ ಪದ್ ಯಾರನ್ನೂ ಕೇಳಿಲ್ಲ ಆ ಥರ. ಒಂದು ಸಲ ಹೇಳ್ತೀನಿ ಅಷ್ಟೇ, ಅದು ಅವ್ರ ಇಷ್ಟ ಆಯ್ತು. ಈಗ ನಾವು ಚಾನಲ್ ಕ್ರಿಯೇಟ್ ಮಾಡಿದ್ದೀವಿ, ಅದು ಪಬ್ಲಿಸಿಟಿ ಬೇಕು, ಒಂದು ಸಲ ಹೇಳೋಣ ಆಯಿತಾ. ಅದು ಬಿಟ್ಬಿಟ್ಟು ಪದೇ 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 ಯಾರ ಹತ್ರನೂ ಕೇಳೋಕೆ ಹೋಗಬೇಡಿ. ಅದು ನಮಗೆ ಒಂಥರ ಅವಮಾನ ಆದಂಗೆ ಅದು. ಕೇಳ್ತಾ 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 ಥೂ ಇದೇನು ಇವರು ಎಲ್ಲಿಗೋದ್ರು ಬರೀ ಇದೆ, ಸೊ ಈ ಥರ ಹಿಂದಿಂದ ಏನಾದರೂ ಮಾತಾಡೋರೆಲ್ಲ ಇರ್ತಾರೆ. ಸೊ ಅದ್ರ ಬದಲಿಗೆ ನೀವು ಅಂಥವ್ರನ್ನ ಕೇಳೋಕ್ಕೆ ಹೋಗಬೇಡಿ. ಫಾರ್ ಎಕ್ಸಾಂಪಲ್, ಇವಾಗ ನನಗೇನೆ ಹಿಂದೆ ನನ್ನ ಹಿಂದೆ ಮಾತಾಡ್ಕೊಂಡವ್ರು ಇದ್ದಾರೆ. ಅದೇನದು ಓದೋದ್ ಕಡೆ ಎಲ್ಲ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಅನ್ನೋದು ಏನಾಯಿತು, ಕೇಳ್ತೀವಿ, ಏನಾಗೋಯ್ತು ಇವಾಗ ಅಲ್ವಾ? ಸೊ ಈ ಥರ ನಮ್ಮ ಹಿಂದೆ ಮಾತಾಡೋರು ಇದ್ದಾರೆ. ಅಂಥವ್ರಿಗೆಲ್ಲರಿಗೂ ನಾವು ಉತ್ತರ ಕೊಡಬೇಕು ಅಂತ ಅಂದರೆ ಅಂಥವ್ರನ್ನ ಕಾಲಲ್ಲಿ ಒದ್ದು ನಾವು ಅವ್ರ ಪಾಡಿಗೆ ಅವ್ರು ಪೇಚ್ಕೊತಾರೆ ಆಯಿತಾ. ಅವ್ರ ಕೆಲಸನೇ ಅದು, ನಮ್ಮ ಹಿಂದೆ ಮಾತಾಡೋದೇ ಅವ್ರ ಕೆಲಸ. ಅವ್ರ ಪಾಡಿಗೆ ಅವ್ರು ಮಾತಾಡ್ಕೊಳ್ಳಿ, ನಮ್ಮ ಕೆಲಸ ನಾವೇನಿದೆ ಮಾಡೋಣ. ನನಗೆ ತೌಸಂಡ್ ಸಬ್ಸ್ಕ್ರೈಬರ್ಸ್ ಆದಮೇಲೆ ನಾನು ಮಾನಿಟೈಸೇಷನ್ಗೆ ಅಪ್ಲೈ ಮಾಡಿದ್ಮೇಲೆ ನಾನಾಗಲಿ, ಯಾರೂ ಸಬ್ಸ್ಕ್ರೈಬ್ ಮಾಡಿ ಮಾಡಿ ಅಂತ ಯಾರೂ ಕೇಳಿಲ್ಲ, ಆಯಿತಾ? ನಂದು ಸ ಚಾನಲ್ ಸಬ್ಸ್ ಏನು ಮಾನಿಟೈಸೇಷನ್ ಆಗಿ ಸೆಪ್ಟೆಂಬರ್ ಲಾಸ್ಟ್ ವೀಕಲ್ಲಿ ಆಗಿರೋದಾಯ್ತಾ. ಇಲ್ಲಿ ತನಕ ನನಗೆ ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್, ಇದು ಡಿಸೆಂಬರ್, ಹತ್ತತ್ರ ಎರಡೂವರೆ ತಿಂಗಳಾಯಿತು ಇಲ್ಲಿಗೆ ಮಾನಿಟೈಸೇಷನ್ ಆಗಿ. ಅಂದರೆ ಸ ತೌಸಂಡ್ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿತ್ತು, ಆಯಿತಾ? ಅದಾದಮೇಲೆ ಎರಡೂವರೆ ತಿಂಗಳಿಗೆ ಮುನ್ನೂರ ಮೂವತ್ತೇನೋ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ ನನಗೆ. ನಾನು ಯಾರನ್ನೂ ಕೇಳಿಲ್ಲ, ನನ್ನ ಫ್ಯಾಮಿಲಿಯವರು ಯಾರನ್ನೂ ಕೇಳಿಲ್ಲ. ಯಾಕೆ ಆದರೂ ಅವರೆಲ್ಲ ಅಂತ ಅಂದರೆ ಅವ್ರಿಗಿಷ್ಟ ಆಯಿತು ಆದರು ಅಲ್ವಾ? ಸೊ ನಿಮಗೂ ಅಷ್ಟೇ, ಅವ್ರಿಗಿಷ್ಟ ಆದರೆ ಆಗ್ತಾರೆ, ಇಲ್ಲ ಅಂತಂದರೆ ಇಲ್ಲ. ನಮಗೆ ಒಳ್ಳೆ ಸಬ್ಸ್ಕ್ರೈಬರ್ ಸಿಗ್ತಾರೆ ಎಲ್ಲಿ ನಾವು ಒಳ್ಳೆ ವಿಡಿಯೋಸ್ ಕೊಟ್ಟಾಗ, ಚೆನ್ನಾಗಿರೋ ಕಂಟೆಂಟ್ ಕೊಟ್ಟಾಗ ಒಳ್ಳೆ ವ್ಯೂವರ್ಸ್ ಇರ್ತಾರೆ, ಆಯಿತಾ? ಸೊ ಒಳ್ಳೆ ಮನಸ್ಸಿರೋಂಥ ವ್ಯೂವರ್ಸ್ ಇರ್ತಾರೆ, ವ್ಯೂವರ್ಸ್ ನೋಡ್ತಾರೆ ನಮ್ಮ ವೀಡಿಯೋಸ್ನ, ಅವ್ರಿಗಿಷ್ಟ ಆಯಿತಾ ಸಬ್ಸ್ಕ್ರೈಬ್ ಮಾಡೋ ಅಂಥ ದೊಡ್ಡ ಗುಣ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ತಾರೆ. ಇನ್ನು ಕೆಲವ್ರಿಗೆ ಒಂಥರ ಕೆಲ ಈಗೋನು ಈಗೋನು ಇರುತ್ತೆ ಕೆಲವ್ರಿಗೆ, ಅಯ್ಯೋ ಅದೇನಕ್ಕೆ ಸಬ್ಸ್ಕ್ರೈಬ್ ಮಾಡಬೇಕು. ಸೊ ಕೆಲವ್ರಿಗೆ ಇಷ್ಟ ಇರುತ್ತೆ, ನೋಡ್ತಿರ್ತಾರೆ, ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ, ಅದು ಅವ್ರವ್ರಿಗೆ ಇಷ್ಟ. ಸೊ ಒಳ್ಳೆ ಮನಸ್ಸಿರೋ ಅಂಥ ವ್ಯೂವರ್ಸ್ ಇರ್ತಾರಲ್ಲ, ಅವ್ರು ಸಬ್ಸ್ಕ್ರೈಬ್ ಮಾಡೇ ಮಾಡ್ತಾರೆ. ಅಂಥವ್ರಿಗೋಸ್ಕರ ನಾವು ವೀಡಿಯೋಸ್ನ ಮಾಡೋಣ. ಸೊ ಹಿಂದೆ ಮುಂದೆ ಮಾತಾಡೋರಿಗೆಲ್ಲ ಕಿವಿ ಕೊಡಿಸ್ಕೋಬೇಡಿ, ಈ ಕಡೆ ಕೇಳಿ ಈ ಕಡೆ ಬಿಟ್ಬಿಡಿ. ಬೇಕಾದಷ್ಟು ಮಾತುಗಳು ಬರುತ್ತೆ, ಅದಕ್ಕೆಲ್ಲ ತಲೆನೇ ಕೆಡಿಸ್ಕೋಬೇಡಿ. ಅವ್ರು ಯಾರೂ ನಮ್ಮ ಜೊತೆ ನಿಲ್ಲಲ್ಲ, ಹಿಂದೆ ನಮ್ಮ ಬೆನ್ನ ಹಿಂದೆ ಮಾತಾಡೋರು ಯಾರೂ ನಮ್ಮ ಜೊತೆ ಕಮ್ ಖಂಡಿತವಾಗೂ ನಿಂತ್ಕೊಳ್ಳಲ್ಲ. ಅವ್ರ ಕೆಲಸನೇ ಅದು, ಹಿಂದಿಂದೆ ನಮ್ಮ ಹಿಂದಿಂದೆ ಮಾತಾಡೋದು ಪ್ರಾಬ್ಲಮ್ಮೇ ಅದು. ತಾಕತ್ತಿದ್ರೆ ಮುಂದೆ ಮಾತಾಡಬೇಕು, ಮುಂದೆ ಯಾರೂ ಮಾತಾಡಲ್ಲ, ನಮ್ಮ ಹಿಂದೆ ಮಾತಾಡ್ತಾರೆ, ಅದೇ ಪ್ರಾಬ್ಲಮ್ ಇವಾಗ. ಸೊ ಅಂಥ ಮಾತುಗಳಿಗೆಲ್ಲ ಕಿವಿ ಕೊಡದೆ ನೀವೇನು ಅಚೀವ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅದ್ರ ಮೇಲೆ ಅಷ್ಟೇ ನಿಮ್ಗೆ ಕಾನ್ಸಂಟ್ರೇಷನ್ ಇರಲಿ, ಅದ್ರ ಮೇಲೆ ಅಷ್ಟೇ ನಿಮ್ಗೆ ಗಮನ ಕೊಡಿ. ಏನು ಮಾಡಬೇಕು ಅದು ಮಾಡಿ. ನಿಮ್ಮ ಕೆಲಸ ಏನು, ಒಳ್ಳೆ ಕಂಟೆಂಟ್ ಕೊಡಬೇಕು, ಒಳ್ಳೆ ವೀಡಿಯೋಸ್ ಮಾಡಬೇಕು, ತಪ್ಪದೆ ವೀಡಿಯೋಸ್ ಅಪ್ಲೋಡ್ ಮಾಡಿ ಅಪ್ಲೋಡ್ ಮಾಡಬೇಕು, ಮಾಡಿ ಅಷ್ಟೇ. ಅಷ್ಟೇ ನಮ್ಮ ಕೆಲಸ. ಇಷ್ಟ ಆಯಿತಾ ನೋಡ್ತಾರೆ, ಇಷ್ಟ ಆಯಿತಾ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾರೆ, ಇಲ್ವಾ ಅಂದರೆ ಇಲ್ಲ. ಸೊ ಇದು ಒಂದಷ್ಟು ಟಿಪ್ಸ್. ಇನ್ನೂ ತುಂಬ ಇದೆ ಹೇಳೋದು, ಬಟ್ ವಿಡಿಯೋ ತುಂಬ ಲೆಂತ್ ಆಗಿಬಿಡುತ್ತೆ, ನೋಡೋರ್ಗೆ ನಿಮಗೂ ಬೋರ್ ಆಗಿಬಿಡುತ್ತೆ. ಬನ್ನಿ ಇದನ್ನು ಓಪನ್ ಮಾಡಿಬಿಡೋಣ ಇವಾಗ. ಇದು ಆ್ಯಕ್ಚುಲಿ ಹೆಂಗಿರುತ್ತೆ ಅಂತ ಅಂದರೆ ಮೂರು ಸೈಡು ಕವರ್ ಆಗಿರುತ್ತೆ, ಇಲ್ಲಿ, ಇಲ್ಲಿ ಮತ್ತು ಇಲ್ಲಿ. ನಮ್ಮಮ್ಮ ಇದೇನಿದು ಅಂತ ಕ್ಯೂರಿಯಾಸಿಟಿಗೆ ಓಪನ್ ಮಾಡಿದ್ದಾರೆ ಇಲ್ಲಿ. ಸೊ ಉಳ್ಕೊಂಡಿರೋದು ಇನ್ನು ಒಂದು ಸೈಡ್ ಅಷ್ಟೇ ನೋಡಿ. ಈ ಥರ ಅಲ್ಲೇ ಮಾರ್ಕ್ ಕೊಟ್ಟಿರ್ತಾರೆ ನೋಡಿ ಇಲ್ಲಿ, ಆಯಿತಾ? ಅದ್ರ ಮೇಲೇ ಓಪನ್ ಮಾಡೋಣ ಈಗ. ಸೊ ನೋಡಿ ಈ ಥರ ಇರುತ್ತೆ ನೋಡಿ. ಇಲ್ಲಿ ಇಲ್ಲಿ ಆರು ಡಿಜಿಟ್ ಇರುತ್ತೆ, ಓಕೆನಾ?
ಇದು Google pin ಇದನ್ನು ಹೆಂಗೆ ಆ್ಯಡ್ ಮಾಡೋದು ಅದನ್ನು ಕೂಡ ನಾನೀಗ ನೆಕ್ಸ್ಟ್ ವೀಡಿಯೋದಲ್ಲಿ ಇವಾಗ ಈಗಲೇ ತೋರಿಸ್ತೀನಿ ನಾನು, ಓಕೆನಾ, ಹೆಂಗೆ ಮಾಡಬೇಕು ಅಂತ. ಸೊ ಇನ್ನೊಂದು ಏನು ವಿಷಯ ಅಂತಂದರೆ, ನಾನು ಕೇಳಿದ ಮಟ್ಟಿಗೆ ಈಗ ಎಲ್ಲರಿಗೂ ಇವಾಗ ಫಸ್ಟು ಅಮೌಂಟ್ ಪೇಮೆಂಟ್ ಬರುತ್ತಲ್ವ ಯೂಟ್ಯೂಬಿಂದ, ಅದನ್ನು ಯಾರೂ ಡೈರೆಕ್ಟಾಗಿ ಹೇಳಲ್ಲ, ಇಂಡೈರೆಕ್ಟಾಗಿ ಹೇಳ್ತಾರೆ. ಯಾವುದಾದ್ರೂ ಒಂದು ವಸ್ತುನ ಪರ್ಚೇಸ್ ಮಾಡೋದ್ರ ಮೇಲೆ ಈ ಥರ ಇಂಡೈರೆಕ್ಟಾಗಿ ಹೇಳ್ತಾರೆ. ಸೊ ನಾವು ಡೈರೆಕ್ಟಾಗಿ ನನಗೆ ಯೂಟ್ಯೂಬಿಂದ ಇಷ್ಟು ಅಮೌಂಟ್ ಬಂತು ಅಂತ ನಾವು ಡೈರೆಕ್ಟಾಗಿ ಹೇಳಿದ್ರೂ ಏನೂ ಪ್ರಾಬ್ಲಮ್ ಆಗಲ್ಲ, ಆಯಿತಾ. ಇದು ಆ್ಯಕ್ಚುಲಿ ನಾನು ಯಾರೋ ಒಬ್ಬ ಒಬ್ರ ಹತ್ರ ಕೇಳಿ ತಿಳ್ಕೊಂಡಿದ್ದು. ಸೊ ಅದರಿಂದ ಏನೂ ಪ್ರಾಬ್ಲಮ್ಮೇ ಇಲ್ಲ, ಆಯಿತಾ. ನಾವು ಡೈರೆಕ್ಟಾಗಿ ಇಷ್ಟು ಬಂದಿದೆ ಅಂತ ಹೇಳ್ಬೋದು, ಏನೂ ಆಗಲ್ಲ ಅಂತ. ಸೊ ನನಗೇನಾದರೂ ಫಸ್ಟ್ ಪೇಮೆಂಟ್ ಬಂದರೆ ನಾನು ಇಷ್ಟೇ ಬಂದಿದೆ ಅಂತ ತೋರಿಸ್ತೀನಿ, ಎಷ್ಟು ಬಂದಿದೆ ಅಂತಲೂ ತೋರಿಸ್ತೀನಿ, ಮತ್ತು ಎಷ್ಟು ಬಂದಿದೆ ಅಂತ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಅದೊಂದು ಆ ಒಂದು ಒಳ್ಳೆ ದಿನ ಬರಬೇಕು ಅಂತಂದರೆ ಅದಿರೋದು ನಿಮ್ಮ ಕೈಯಲ್ಲಿ. ಸೊ ನೀವೇನು ಮಾಡಬೇಕು, ನಾನು ವೀಡಿಯೋಸ್ನ ನೋಡಬೇಕು, ಸ್ಕಿಪ್ ಮಾಡದೆ ವಿ ಪೂರ್ತಿ ವೀಡಿಯೋಸ್ ನೋಡಿದ್ರೆ ನನಗೆ ವ್ಯೂಸ್ ಚೆನ್ನಾಗಿ ಬಂದರೆ ಅಮೌಂಟ್ ಕೂಡ ಬರುತ್ತಲ್ವ. ಸೊ ಹಾಗಾಗಿ ಎಷ್ಟು ಅಮೌಂಟ್ ಬಂದಿದೆ ಅಂತ ನಾನು ಡೈರೆಕ್ಟಾಗಿ ನಾನು ಹೇಳ್ತೀನಿ, ಇಂಡೈರೆಕ್ಟಾಗೆಲ್ಲ ನಾನು ಹೇಳಲ್ಲ. ಸೊ ನನಗೆ ಇದೇ ಥರ ಸಪೋರ್ಟ್ ಮಾಡಿ, ನಿಮ್ಮ ಸಪೋರ್ಟಿಂದಲೇ ನನಗೆ ಖಂಡಿತ ಇದು ಸಿಕ್ಕಿರೋದು. ಎಲ್ಲ ಸಪೋರ್ಟು ಇದ್ದೇ ಇರುತ್ತೆ ಇದ್ರ ಹಿಂದೆ. ಅದರಲ್ಲೂ ವ್ಯೂವರ್ಸ್ಗೆ ನಾವು ಫಸ್ಟು thanks ಹೇಳಬೇಕು. ನನಗೆ ಅವರಾಗ ಅವರೇ ಇಷ್ಟಪಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರಲ್ಲ, ಅವ್ರಿಗೂ ಕೂಡ thank you so much. ನಾವು ಹೇಳಿದ ಮೇಲೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರಲ್ಲ, ಅವ್ರಿಗೂ ಕೂಡ thank you so much. Subscribe ಮಾಡ್ಕೊಳ್ಳದೆ ನೋಡ್ತಾ ಇದ್ದಾರಲ್ಲ, ಅವ್ರಿಗೂ ಕೂಡ thank you so much, ಓಕೆನಾ. ಸೊ ಬನ್ನಿ ಹೇಗೆ ಪಿನ್ ಅಪ್ಲೈ ಮಾಡೋದು ನೋಡ್ಕೊಬೋಣ.
ಸೊ ಫಸ್ಟ್ ಇಂಟರ್ನೆಟ್ ಆನಲ್ಲಿರಲಿ, ಅದಾದಮೇಲೆ ಬ್ರೌಸರ್ಗೆ ಹೋಗಿ ಬ್ರೌಸರ್ಗೆ ಹೋಗ್ಬಿಟ್ಟು ಗೂಗಲ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಆಮೇಲೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಅಲ್ಲಿ ಗೂಗಲ್ ಆ್ಯಡ್ಸೆನ್ಸ್ ಅಂತ ಸೆಲೆಕ್ಟ್ ಮಾಡಿ. ಹಿಂಗೆ ಮೇಲ್ ಬಂದರೆ ಇಲ್ಲಿ sign in to continue to AdSense ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅಂದರೆ ನಿಮ್ಮ ಆ್ಯಡ್ಸೆನ್ಸನ್ನು ಓಪನ್ ಮಾಡ್ಕೋಬೇಕಿಲ್ಲಿ ಅಕೌಂಟ್ನ. ಸೊ ಅಲ್ಲಿ ಸೈಡಲ್ಲಿ ಮೂರು ಲೈನ್ ಇರುತ್ತಲ್ಲ ಎಡಗಡೆ, ಅದ್ರ ಮೇಲೆ ಕ್ಲಿಕ್ ಮಾಡಿ, ಅಥವಾ ಆ್ಯಕ್ಷನ್ ಅಂತ ಇರುತ್ತಲ್ಲ ರೆಡ್ ಕಲರ್, ಅದ್ರ ಮೇಲಾದರೂ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಬಂದು ಇಲ್ಲಿ ಪೇಮೆಂಟ್ ಪೇಮೆಂಟ್ ಬಂದಮೇಲೆ ಕ್ಲಿಕ್ ಮಾಡಿದ್ಮೇಲೆ ವೆರಿಫಿಕೇಷನ್ ಚೆಕ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಸೊ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಆಲ್ರೆಡಿ ಆಗಿದೆ. ಅಡ್ರೆಸ್ ವೆರಿಫಿಕೇಷನ್ ನೀಡ್ಸ್ ಅಂತ ಬಂದಿದೆ. ಸೊ ಈಗ ನಾವು ಅಲ್ಲಿ ಏನು ನಮಗೆ ಪಿನ್ ಬಂದಿದೆ, ಆರು ಡಿಜಿಟ್ ನಂಬರ್ ಬಂದಿದೆ, ಅದ್ರ ಮೇಲೆ ಕ್ಲಿಕ್ ಅದನ್ನು ಅಂದರೆ ಆ ನಂಬರ್ನ ಇಲ್ಲಿ ಟೈಪ್ ಮಾಡಬೇಕು. ಈ Google pin ಬರಲಿಲ್ಲ ಅಂದರೆ ನಾವು ಯಾವುದೇ ಕಾರಣಕ್ಕೂ ಪೇಮೆಂಟ್ನ ತಗೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ, ಓಕೆನಾ. ಇದನ್ನು ಮೂ ಟ್ರೈ ಮಾಡಿ, ಮೂರು ಅಟೆಂಪ್ಟ್ ಇರುತ್ತೆ. ನೀವೇನಾದರೂ ತಪ್ಪು ಮಾಡಿದ್ರೆ ಮೂರು ಅಟೆಂಪ್ಟ್ ತಪ್ಪು ಮಾಡಬೇಡಿ, ಆಯಿತಾ. ಫಸ್ಟ್ ಅಟೆಂಪ್ಟಲ್ಲೇ ಕರೆಕ್ಟಾಗಿ ಟೈಪ್ ಮಾಡಿ ಆದಮೇಲೆ ಎರಡು ಸಲ ಮೂರು ಸಲ ಚೆಕ್ ಮಾಡ್ಕೊಳ್ಳಿ, ನಂಬರ್ನ ಕರೆಕ್ಟಾಗಿ ಎಂಟ್ರ್ ಮಾಡಿದ್ದೀರಾ ಇಲ್ವಾ ಅಂತ. ನಾನು ಮೂರು ಮೂರು ಸಲ ಚೆಕ್ ಮಾಡ್ಕೊಂಡಿದ್ದೀನಿ. ಸೊ ಅದಾದಮೇಲೆ ಕೆಳಗಡೆ ಇಲ್ಲಿ ಸಬ್ಮಿಟ್ ಅಂತ ಬ್ಲೂ ಕಲರಲ್ಲಿ ಕಾಣಿಸ್ತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ.
ಸೊ ಈ ಥರ ಬರುತ್ತೆ, ಅಡ್ರೆಸ್ ವೆರಿಫಿಕೇಷನ್ ಕಂಪ್ಲೀಟೆಡ್. ತುಂಬ ಸಿಂಪಲ್ ಸ್ಟೆಪ್ ಇದು, ಯಾರು ಬೇಕಾದರೂ ಆರಾಮಾಗಿ ಮಾಡ್ಬೋದು. ಆದರೆ ನಮ್ಮ ಕೈಗೆ ಬಂದು ತಲುಪೋವರೆಗೂ ಮಾಡೋವರೆಗೂ ನಮಗೆ ಏನೇನೇನೋ ಅನ್ನಿಸ್ತಿರುತ್ತೆ. ಸೊ ಮಾಡಿದ್ಮೇಲೆ ಅಯ್ಯೋ ಇಷ್ಟೇನಾ ಅಂತ ಅನಿಸುತ್ತೆ. ಎಲ್ಲ ಕೆಲಸಗಳು ಅಷ್ಟೇ, ಮಾಡಿದ್ಮೇಲೆ ಅಯ್ಯೋ ಇಷ್ಟೇನಾ ಅಂತಲೇ ಅನಿಸೋದು. ಸೊ ಈಗ ಕಂಪ್ಲೀಟ್ ಆಗಿದೆ. ಸೊ ಇದಾದಮೇಲೆ ನೀವು ಇನ್ನೊಂದು ಕೆಲಸ ಮಾಡಬೇಕು. ಅದೇನಂತಂದರೆ ನಿಮ್ಮ ಬ್ಯಾಂಕ್ ಅಕೌಂಟ್ನ ಗೂಗಲ್ ಆ್ಯಡ್ಸೆನ್ಸ್ಗೆ ಲಿಂಕ್ ಮಾಡಬೇಕು. ಸೊ ಆಲ್ರೆಡಿ ಓಪನ್ ಮಾಡ್ಕೊಂಡಿರ್ತೀರಲ್ವ, ಅಲ್ಲಿ ಮೂರು ಲೈನ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ್ಮೇಲೆ ಪೇಮೆಂಟ್ ಅಂತ ಇರುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಯಾಕೋ ಸುತ್ತಾ ಇದೆ, ಸ್ವಲ್ಪ ಇಂಟರ್ನೆಟ್ ಪ್ರಾಬ್ಲಮ್ ಅನಿಸುತ್ತೆ, ಸುತ್ತಾನೇ ಇದೆ. ಸೊ ಈ ಥರ ಬರುತ್ತೆ. ಇಲ್ಲಿ ಆ್ಯಡ್ ಪೇಮೆಂಟ್ ಮೆಥಡ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಬೇಕು. ಈಗ ನಾನು ಹೇಳ್ತಾ ಇರೋದು ಬ್ಯಾಂಕ್ ಅಕೌಂಟ್ನ ಹೆಂಗೆ ಲಿಂಕ್ ಮಾಡಬೇಕು ಅಂತ. ಇಲ್ಲಿ ಒಂದಷ್ಟು ಆಪ್ಷನ್ಸ್ಗಳನ್ನ ಕೊಟ್ಟಿದ್ದಾರೆ. ನಾವು ಆ ಫಾರ್ಮ್ನ ಇದನ್ನು ಫಿಲ್ ಮಾಡಬೇಕು. ನೇಮ್ ಆಫ್ the ಅಂದರೆ ನಮ್ಮ ಬ್ಯಾಂಕ್ ಅಕೌಂಟಲ್ಲಿ ನಾವು ಏನು ಪಾಸ್ಬುಕ್ಕಲ್ಲಿ ಏನು ನೇಮ್ ಇರುತ್ತೋ ಅದೇ ನೇಮ್ನ ನಾವಿಲ್ಲಿ ಹಾಕಬೇಕು. ಬ್ಯಾಂಕ್ ನೇಮ್ ಅಂದು ಕೆನರಾ ಬ್ಯಾಂಕ್, ಹಾಗಾಗಿ ನಾನು ಕೆನರಾ ಬ್ಯಾಂಕ್ ಅಂತ ಹಾಕ್ಕೊತಾ ಇದ್ದೀನಿ. ನೀವು ನಿಮ್ಮ ಇಷ್ಟ, ನಿಮ್ಮ ಬ್ಯಾಂಕ್ ಯಾವುದಿದೆ ಅದನ್ನು ಹಾಕ್ಕೋಬೇಕು ನೀವು. ನೆಕ್ಸ್ಟು ನಾ ಕೆನರಾ ಬ್ಯಾಂಕ್ದು ನಮ್ಮ ಬ್ರ್ಯಾಂಚ್ದು I F S C code ಕೇಳುತ್ತೆ. I F S C ಕೋಡ್ನ ಅಲ್ಲಿ ಆ್ಯಡ್ ಮಾಡಿ. ನೆಕ್ಸ್ಟು ಕೆಳಗಡೆ ಸ್ವಿಫ್ಟ್ ಕೋಡ್ ಅಂತ ಇರುತ್ತೆ. ಅದು ನಿಮಗೆ ಗೊತ್ತಿಲ್ಲ ಅಂದರೆ ನಿಮ್ಮ ಬ್ಯಾಂಕ್ ಅವ್ರನ್ನ ಕೇಳಿ ಕೊಡ್ತಾರೆ. ನಿಮಗೆ ಬ್ಯಾಂಕಿಗೆ ಹೋಗೋಕ್ಕೆ ಟೈಮ್ ಇಲ್ಲ ಅಂತ ಅಂದರೆ ಗೂಗಲಲ್ಲಿ ಸರ್ಚ್ ಮಾಡಿ. ಏನಂತ ಅಂದರೆ Karnataka Canara bank Swift code ಅಂತ ಟೈಪ್ ಮಾಡಿದ್ರೆ ಅಲ್ಲಿ ಬರುತ್ತೆ. ಸೊ ಅಲ್ಲಿ ಹಾಕಿ ಅಷ್ಟೇ. ಒಂದೊಂದು ಬ್ಯಾಂಕ್ದು ಒಂದೊಂದು ಇರುತ್ತೆ. ನಿಮ್ಮ ಬ್ಯಾಂಕ್ ಯಾವುದಿದೆ ಅದನ್ನು ನೀವು ಚೆಕ್ ಮಾಡ್ಕೊಳ್ಳಿ ಅಷ್ಟೇ. ಸೊ ಇದಾದಮೇಲೆ ಅದು ಸಕ್ಸಸ್ ಆಗಿರುತ್ತೆ.